ಕಾರ್ಯಕ್ರಮ ಮೊತ್ತ ಪೋದು ಪರಂದನ ಇಲ್ಲಗ ಬಣ್ಣಗ ಆಯಗ ಬೇತೆ ಬೇತೆ ಹುಚ್ಚುಲು ಕಂದದಿಲ್ ಪೂರ ಸುಚ್ಚುವ ಪರ್ನಾಯ ವಾ ಗುಡ್ಡೆ ಸಾದಿಡ್ಬೋಡು ಪೂರ ಆಯಗ చాలా ತುಚ್ಚುಜ ఆయన ಮೇಲೆಗೆ ಹುಚ್ಚುಲು ಪೋದು ಬರೋದು ತುಚ್ಚು ಜತ್ತೆ ಅವು ಎನ್ನು ಓ ಮೂಲಂಜಿ ಪೆರ್ಮರಿ ಒಂಜಿ ಜೆತ್ತುದು ನಿಕ್ಕದಾಯ ಉಪದ್ರ ಅಲ್ಪನ ಹೋಗು ಕುಡಂಜಿ ಲಾಭ ಉಂಟು ಬಾಗೋತ್ತೆ. ಒಂಜಿ ಪರ್ನಾಯ ಒಂಜಿ ಇಲ್ಲಡಿತ್ತೇನಂಡ ಆ ಇಲ್ಲಗ ಬೇತೆ ನಾಯಿದಾಗ ತುಲಿ ಇದು ಅಂದಾಜು ಮಲ್ದು ಜರ ಒಂಜಿ ಪರ್ಪುನಾಯಿ ಇಲ್ಲಡೆ ಪೋನಗೆಂತೂ ಕಡೆ ಸುಳ್ಳೆ ಇಲ್ಲಡೆ ಹೋದನ ಬುಡದಿ ಬಾಕಿಲ್ ಬಾರ್ದು ಜೊತೆ ಅಂಡೆ ಇಂದ ಪೋಯ್ ಜಗಲ್ದ ಮಿತ್ತು ಬೂರಿ ಬೂರಿ ಶುರು ಮಲ್ತೆ ನವೇ ಜೋಕ್ಲಗಿಂದ ಪುಪ್ಪಾಡಿನದೇ ಎದೆ ಸುರ್ಪುಡು ತುರು ಚಂದನ ಪತಂಬಲದೆ ಇಡೀ ರಾತ್ರಿ ನಾಯಿದೆಲ್ಲ ಬಾಂಗದಿ ಒಂದೇ ಅಂಚಿರ್ದು ತುಲೆ ಕೈತಲ್ ಜತ್ರ ನಾಯಿಗೆ ಅನುಮಾನ ಯಾನ್ ನಾಯ ಒಂದೇ ನಾಯ ಗುಣ ಸೂಕ್ಷ್ಮ ಉಂಡು ಬಾಗೋತ್ತೆ. ಈ ಪರ್ಪುಣದಲ್ಲಿ ಇಲ್ಲದ ನಾಯಿ ಕುರೆ ಪೂಜೆ ಒಂದು ತೂಲೆ ಇರು ಇಬೋಂಡ ಪರಿಶೀಲನೆ ಮಲ್ಪಲಿ ನೀ ಹೋದವರು ಏರಂಡ ಪರಿಶೀಲನೆ ಪರ್ಪುಣಗಳು ಇತ್ತಂಡ ಪರ್ಪುಣಗಳು ಇಲ್ಲದ ನಾಯಿ ಕುರೆ ಪೂಜೆ ನಾಯಿ ಕುರೆ ಪೂಜೆ ಇಲ್ಲದ ಯಜಮಾನನೇ ಕುರೆ ತಂದಿದ್ದೆ ನಾಯಿಗೆ ಬೇಲೆ ಒರಿಂದಿ ಅಂಚೆ ಕುಲ ಏತು ಉಪಕಾರ ಅಲ್ಪ ಇದ ಎಂಕುಲು ಜೀವಪಣಗಲ್ಲ ಉಪಕಾರ ಇಲ್ಲ ಪರ ಸೈತನಲ್ಲ ಎಂಕುಲು ಉಪಕಾರ ಇದು ಪರಂದ ನಾಯನ ಪೊತ್ತಾರೆ ಏತು ಕಣಕು ದಿಂಜವು ಮರಿಯಲ್ಲ ಪುರ ಬತ್ತಿನಾಗ ಚಪ್ಪರ ಬಾರ್ದಿ ಪೊತ್ತ ಏತು ಖರ್ಚಿ ಬಾಯ್ ಶಕ್ತಿ ಇರ್ಬೇಕ ಎಂಕ್ಲಿನ್ ಪೂರ ಪೊತ್ತ ರಡ್ಡು ಪೋಲಿಂಕೆ ಶಾಸ್ತ್ರ ದೀನ ಎಂಕಲ್ಲ ಇಂಚ ಸೂ ತೋಜ ಆಡ್ದಿತ್ತು ದೂರೋಡ್ ಕಣ್ಣನಾಗನೆ ಎಂಬೆ ಅರ್ಲುವೆ ಮತ್ತೆ ಜೀವಮಾನ ಇಡೀ ಎಣ್ಣೆ ಸರಿ ಪಾಡ್ದಿ ಪತ್ತಿ ಎಡ್ಡೆ ಅರ್ಲು ಆ ಕರ್ಪೂರ ಪಾಡ್ದು ಬರ್ತಿ ಅಪ್ಪನ ಆತ್ಮತ್ತ ಎಂಕ್ಲೆಲ್ಲ ಆಗು ಅಂಚಾದು ಯಾನ್ ಫಿದಡ್ನೆ ಈ ಕುಡಿ ಕೋಚೆ ಇಲ್ಲಿ ಫಿದಡ್ನೆ ಒಡೆ ಬಂಡ ಎಂಕ್ ಮದಿಮೆ ಅಂತ ಜೀವ. ಈ ನಮ್ಮನೆ ನಿಂಗಡ ಏನ್ ಬರ್ಪೇರು ಉಂತುಲೆ ಉಂತುಲೆ ತುಕ ಮುಲಿತ್ತನವರ ಬಂಜನಗ್ಲು ಪೂರವರ ಕೈದೆರ್ಪುಲೆ ಉಂತುಲೆ ಒಯ್ಕಂದು ಬಂದ್ಪೆ ಏರ್ಯಾರ್ನ ಕಂಡನ್ನೆಲ್ ಪೂರ ಬರ್ಪುಜೇರ್ನವರ ಕೈದೆರ್ಪುಲೆ ತುಕ ಒಂಜಿಲ ಇಜ್ಜೋ ಇತ್ತ ಬುರ್ಚಿ ಇತ್ತೆ ಮಾಂಟೆರ್ದು ಹುಚ್ಚು ಬಿದ ಬೆತ್ತಿಲ್ಲ ಕಮೆಲ್ಲ ಸುರುಕೆ ದೇರ್ತದ ಒಡ್ನೆಗು ಇತ್ತ ಅವು ಬರೀಟ್ ಬಂದ್ಪುಣ ಮೆಲ್ಲ ಕಂಡ ತೆರ್ಪುದಿ ತೆರ್ಪುದಿ ಪಾಪ ಅಲ್ಲಿ ಕಣ್ಣನಿಗೆ ನನ್ನ ಬೇಜಾರಾಪನ ಕೊಡ್ಚಿ ಇದ್ದರ್ಪು ಬೊಕ ಕೆಲವು ಕೂಡ ಇಲ್ಲ ಮರ್ಯಾದೆ ಪೋಂಡು ಇನ್ನೇ ಪೋಡು ಎಲ್ಲೆಡೆ ಕಣ್ಣಲ ಗುಡ್ಲಿ ಅದೇ ಅಪ್ಪೋ ಅಪಂಡ ಈ ಊರು ಎಡ್ಡೆ ಉದ್ಧಾರ ಈ ಮೈ ತಕುಲ್ಲ ಪೂರ ಮನೆ ಬಂದೆ ಕೊಲ್ತಾರೆ ಬರ್ತಾರೆ ಊರಲ್ಲ ಇಜ್ಜ ಪಕ್ಕ ಬಾರಿ ಬಕ್ಕೋರ.
ಇಜ್ಜಿ ಬರ್ಪುಜೆ ಬರ್ಪುಜೆ ಅಂತ ಪೂರ ಪನ್ನೆರ ಆಪುಜಿ ಕೆಲವು ಸಲ. ಅಂಚೆ ತುಲೆ ಅಪಂಡ ಇತ್ತೆ ಮುಕುಲು ಪೂರ ಮದಿಮೆ ನೀರೇನು ಎನ್ನಕ ಪರ್ಪುನ ಅಕ್ಲೇ ಮದುವೆ ಆಗ್ತದೆ ಯಪ್ಪ ಎಂಕ ಮದುವೆ ಆಪುಜ ಬಾಗತ್ತಾರೆ. ಹಾ, ಮದುವೆ ಹಾಕೊಂಡು ಪರ್ಪುಣ ಪ್ರಾಮುಖ್ಯತೆ ಕರ್ನೇಡ್ ಬೊಕ್ಕ ಬುಡೆದಿನ ಜೋಕ್ಲಿನ ಸರಿಯಾದ ತೂವನ್ನೇನ ಪನ್ಪುಣ ಪ್ರಾಮುಖ್ಯತೆ. ಅವು ಬೋಡು ಸಂಸಾರೋಡು ಸಸಾರ ಎರಬಲ್ಲಿ ಸಂಸಾರೋಡು ಗಂಡನೆ ಬುಡೆದಿನ ನಡುಟು ನಂಬಿಕೆ ಮುಖ್ಯ. ನಂಬಿಕೆ ಒಂಜಿ ಮೇಟ್ ಹಾಲಾಂಡಲ ಆ ಸಂಸಾರ ಲಗಡಿ ಕೊಂಡೊಂದೇ ಲೆಕ್ಕ. ಅಂಚ ಬಾಗುತ್ರೆ ಯಾನಿ ನೀ ಮದುವೆ ಯಾರಿಗೆ ಬಿದಾಡದೆ ಏರೆಣ್ಣ ಕಣ್ಣದ ಎದುರು ವಾ ಪೊಣ್ಣು ತಿಕ್ಕಂಡಲ್ಲ ಅಲ್ಲೇನ ಮದಿಮೆ ಆಪನ ಅಂದಕ್ಕೇನು ಸುರುಕಾದ ವಾ ಪೊಣ್ಣು ತಿಕ್ಕೊಂಡ ಆಲೆಡ ಮದಿಮೆ ಆಪನ ಅಂದಕ್ಕೇನು. ಒಂಜಿ ವೇಳೆ ತಿಕ್ಕಿ ಬರ್ಪುಜಿ ಬಂಡಲ್ಲ ಮದಿಮೆ ಯಾನ್ ಈ ಸಲ ಬಲತ್ಕಾರನೇ ವಲ್ಲ. ಎಂಜಿನ ಉಲಾಯಿಗಳು ಅಂತ ಬಲಾತ್ಕಾರ ಮಲ್ತನ ಉಲಾಯಿ ಮಾಡೋರೇನೋ ಬರ್ತದೆ. ಎಂಕ್ ಇಂಚ ಬಗ ಕಾನೂನುದ ಮಿತ್ತು ಎಂಕ್ ಆತ್ಮವಿಶ್ವಾಸನೇ ಸೈತದ. ಬಲಾತ್ಕಾರ ಮಲ್ತದ 10-12 ವರ್ಷ ಅಲ್ಲ ಕೆಲವು ತಿರ್ಗೊಂದೇ ಇಲ್ಲ. ಎಂತ ವಿಶ್ವಾಸನೇ ಹೋತು. ಅಪ್ಪಗ ಯಾನನ್ನ ಬಲಾತ್ಕಾರ ಮಲ್ತನ ಉಲಾಯಿಕುಲ್ಲ ಯಾನ್ ಈ ಸಲ ಎಡತ್ಕಾರ. ಅವು ಎಂಚಿನಲ್ಲಿ ಎಂಕೆಲ್ಲ ಗೊತ್ತು ಇರೆಗಿಲ್ಲ ಅಂದಾಜ ಆಯ್ತು. ಬತ್ತನಗುಲ್ಲ ಎಲ್ಲ ನ್ಯಾಯ ಎಲ್ಲ ಕೇಂದ್ರ ಎಡತ್ಕಾರ ಎಂಚಿನ ಮಲ್ತಾರೆ ಮತ್ತನ ಅಕ್ಲೆಲ್ಲ ಗೊತ್ತಾಗುದು. ಇಂಚ ಒಂಜಿ ಮಂತ್ರಿ ಮಂಡಲ ರಚನೆ ಮಲ್ತದು ಒಂಜಿ ಸಭಾ ಕಾರ್ಯಕ್ರಮ ಸಮಾಲೋಚನೆ ಪೂರ ಮಲ್ತದು ತೀರ್ಮಾನಕ್ಕೂ ಬಂದಾಗ ಒಂಜಿ 15 ವರ್ಷ ಕರಿ ಆತನೇ ಒಂಜಿ ಆಜಿ ಜೋಕುಲ ಅಂಗನವಾಡಿ ಹೋರ ಶುರು ಮಾಡ್ತಾರೆ. ಸಮಸ್ಯೆ ಇಜ್ಜಿ ಬಕ್ಕ ಏನೇನು ಉಳ್ಳಾಯ ಬಂಡಲ ಅಂಚ ಕೋಪೆ ತೂಕ ದಾದಾ ತೂಕ.
ತೊಲಗ.